ಆತ್ಮೀಯರೇ ನಮಸ್ಕಾರ, DEVARAJU SHIVAPURA YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಐದನೇ ತರಗತಿಯ ಗಣಿತ ವಿಷಯದ ಘಟಕ ಪರೀಕ್ಷೆ ಒಂದು ಪಾಠದ ಹೆಸರು ಐದು ಅಂಕಿಯ ಸಂಖ್ಯೆಗಳು, ಒಟ್ಟು ಅಂಕಗಳು ಇಪ್ಪತ್ತ ಐದು. ನೀವು ಇದುವರೆಗೂ ಕೂಡ DEVARAJU SHIVAPURA YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋವನ್ನು ಲೈಕ್ ಮಾಡಿ, ಇದರ ಲಿಂಕನ್ನು ನಿಮ್ಮ ಎಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ. ಈಗ ಮೊದಲಿಗೆ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಹೋಗೋಣ. ಸೂಕ್ತ ಉತ್ತರ ಆರಿಸಿ ಬರೆಯಿರಿ, ಒಂದು ಅಂಕದ ಪ್ರಶ್ನೆಗಳು. ಇಲ್ಲಿ ಒಂದು ಅಂಕದ ಒಂಬತ್ತು ಪ್ರಶ್ನೆಗಳನ್ನು ನೀಡಲಾಗಿದೆ. ಎಪ್ಪತ್ತು ಸಾವಿರ ಇದರಲ್ಲಿರುವ ಹತ್ತು ಸಾವಿರದ ಗುಂಪುಗಳು, ಹತ್ತು ಸಾವಿರ ಹತ್ತು ಸಾವಿರ ಹತ್ತು ಸಾವಿರ ಅಂತಕ್ಕಂಥವು ಎಷ್ಟಿದಾವೆ? ಅದು ಏಳು. ಸರಿಯಾದ ಉತ್ತರ ಏಳು. ತೊಂಬತ್ತ್ಮೂರು ಸಾವಿರದ ನಾನ್ನೂರ ಹದಿನೈದು ಇದರಲ್ಲಿ ಒಂಬತ್ತರ ಸ್ಥಾನ ಬೆಲೆ ಒಂಬತ್ತರಿದೆ, ಬಿಡಿ ಹತ್ತು ನೂರು ಸಾವಿರ ಹತ್ತು ಸಾವಿರ, ಒಂಬತ್ತರ ಸ್ಥಾನ ಬೆಲೆ ತೊಂಬತ್ತು ಸಾವಿರ. ಪಾಠಾಧಾರಿತ ಒಂದು ಮೌಲ್ಯಮಾಪನದ ಪ್ರಶ್ನೆ ಕೋಟಿಗಳಿಂದ ಅದರಿಂದ ಆಯ್ಕೆ ಮಾಡಿರ್ತಕ್ಕಂಥ ಪ್ರಶ್ನೆಗಳೇ ಆಗಿದ್ದಾವೆ. ಇಪ್ಪತ್ತಾರು ಸಾವಿರದ ಆರುನೂ ಇಪ್ಪತ್ತಾರು ಸಾವಿರದ ಐನೂರ ಇಪ್ಪತ್ತರಲ್ಲಿ ಆರರ ಸ್ಥಾನ ಬೆಲೆ ಎಷ್ಟು? ಆರರ ಸ್ಥಾನ ಬೆಲೆ ಬಿಡಿ ಹತ್ತು ನೂರು ಸಾವಿರ, ಅಲ್ಲಿಗೆ ಆರು ಸಾವಿರ. ಐದು ಎರಡು ನಾಲ್ಕು ಒಂದು ಮೂರು ಈ ಅಂಕೆಗಳನ್ನು ಪುನರಾವರ್ತಿಸದೆ ಬಳಸಿ ರಚಿಸಬಹುದಾದ ಅತಿ ಚಿಕ್ಕ ಸಂಖ್ಯೆ. ನಾವು ಇನ್ಕ್ರೀಸಿಂಗ್ ಆರ್ಡರ್ ಸಣ್ಣ ಸಂಖ್ಯೆಯಿಂದ ಹೋಗಬೇಕು. ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಅತಿ ಚಿಕ್ಕ ಸಂಖ್ಯೆ. ಆ ದೊಡ್ಡ ಸಂಖ್ಯೆ ಆದಾಗ ಉಲ್ಟಾ ಬರುತ್ತೆ. ಹನ್ನೆರಡು ಸಾವಿರದ ಮುನ್ನೂರ ನಲವತ್ತ ಐದು. ಮುಂದಿನ ಪ್ರಶ್ನೆ, ಯಾವುದೇ ಸಂಖ್ಯೆಗೆ ಅದರ ಮುಂದಿನ ಸಂಖ್ಯೆಯನ್ನು ಬರೆಯಬೇಕಾದರೆ ಆ ಸಂಖ್ಯೆಗೆ ಸೇರಿಸಬೇಕಾದ ಅಂಕೆ ಅಥವಾ ಅಂಕಿ ಎಷ್ಟು ಅಂತೇಳಿ. ಈಗ ಫಾರ್ ಎಕ್ಸಾಂಪಲ್ ನಾನು ಒಂಬತ್ತು ಬರಿತೀನಿ, ಅದರ ಮುಂದಿನ ಸಂಖ್ಯೆ ಯಾವುದು? ಹತ್ತು. ಆ ಹತ್ತು ಬರಿಬೇಕು ಅಂದರೆ ಒಂಬತ್ತಕ್ಕೆ ಎಷ್ಟು ಸೇರಿಸ್ಬೇಕು? ಒಂದು ಸೇರಿಸ್ಬೇಕು. ಹಾಗಾಗಿ ಒಂಬತ್ತು ಪ್ಲಸ್ ಒಂದು ಹತ್ತಾಗತ್ತೆ. ಸೊ ಸರಿಯಾದ ಉತ್ತರ ಒಂದು. ಹದಿನೆಂಟು ಸಾವಿರದ ಮುನ್ನೂರ ಎರಡು ಇದರ ಅಲ್ಲಿ ಮೂರರ ಸ್ಥಾನ ಬೆಲೆ ಮತ್ತು ಮುಖ ಬೆಲೆ ಬರೆಯಿರಿ. ಮೂರು ಮೂರರ ಸ್ಥಾನ ಬೆಲೆ ಮುನ್ನೂರು, ಮುಖ ಬೆಲೆ ಮುನ್ನೂರು. ಮೂರು ಯಾವುದೇ ಸಂಖ್ಯೆಯನ್ನು ತೆಗೆದುಕೊಂಡರೂ ಕೂಡ ಅದರ ಮುಖ ಬೆಲೆ ಎಷ್ಟಿರುತ್ತೋ ಅಷ್ಟೇ ಆಗಿರುತ್ತೆ. ಪ್ರಶ್ನೆ ಆರು, ಮೂವತ್ತ ಐದು ಸಾವಿರದ ನಾಲ್ಕುನೂರ ಹನ್ನೆರಡು ಇದನ್ನು ಪದಗಳಲ್ಲಿ ಬರೆದಾಗ, ಅಂದರೆ ಇದರ ಅಕ್ಷರದಲ್ಲಿ ಬರೀಬೇಕು. ಉತ್ತರ ಪತ್ರಿಕೆಯನ್ನು ಕೂಡ ನಾನು ತೋರಿಸ್ತೀನಿ. ಇಪ್ಪತ್ತು ಸಾವಿರದ ನಾಲ್ಕುನೂರ ಮೂವತ್ತೈದು ಇದನ್ನು ಸಂಖ್ಯಾ ರೂಪದಲ್ಲಿ ಬರೆದಾಗ ಇಪ್ಪತ್ತು ಸಾವಿರದ ನಾಲ್ಕುನೂರ ಇಪ್ಪತ್ತು ಸಾವಿರದ ನಾಲ್ಕುನೂರ ಮೂವತ್ತ ಐದು.
ಇಪ್ಪತ್ತು ಸಾವಿರದ ನಾನ್ನೂರ ಅಥವಾ ನಾಲ್ಕುನೂರ ಮೂವತ್ತ ಐದು. ಹದಿನೆಂಟು ಸಾವಿರದ ಮುನ್ನೂರ ನಲವತ್ತೇಳು ಅಲ್ಪ ವಿರಾಮ ಹಾಕಿ ಬರೆದಾಗ ಕಾಮ ಮೂರು ಅಂಕಿಗಳನ್ನು ಬಿಟ್ಟ ನಂತರದಲ್ಲಿ ಒಂದು ಅಲ್ಪ ವಿರಾಮವನ್ನು ಹಾಕ್ತೀವಿ. ನೋಡಿ, ಹತ್ತನೇ ಪ್ರಶ್ನೆ, ಕೆಳಗಿನ ಸಂಖ್ಯೆಗಳನ್ನು ಸಂಖ್ಯಾರೂಪದಲ್ಲಿ ಬರೆಯಿರಿ. ಒಂದು ಅಂಕದ ಪ್ರಶ್ನೆಗಳು. ಅಂದರೆ ಇಲ್ಲಿ ಎರಡು ಪ್ರಶ್ನೆಗಳನ್ನು ಕೊಟ್ಟಿದ್ದೇನೆ, ಹಾಗಾಗಿ ಎರಡು ಅಂಕ ಅಂತೇಳಿ. ಇದಕ್ಕೊಂದು ಅಂಕ, ಇದಕ್ಕೊಂದು ಅಂಕ. ನಲವತ್ತೇಳು ಸಾವಿರದ ನಲವತ್ತ ಎಂಟು. ನೋಡಿ, ಮುಂದಿನ ಪ್ರಶ್ನೆ ನಲವತ್ತೇಳು ಸಾವಿರದ ನಲವತ್ತ ಎಂಟು, ನಲವತ್ತೇಳು ಸಾವಿರದ ನಲವತ್ತ ಎಂಟು, ಹದಿಮೂರು ಸಾವಿರದ ಎಂಟುನೂರ ತೊಂಬತ್ತ ನಾಲ್ಕು, ಹದಿಮೂರು ಸಾವಿರದ ಎಂಟುನೂರ ತೊಂಬತ್ತ ನಾಲ್ಕು. ಮೂರು ಅಂಕಿ ಬಿಟ್ಟು ನಾವೊಂದು ಕಾಮವನ್ನು ಹಾಕ್ತೀವಿ. ಸಂಖ್ಯಾ ಸರಣಿ ವಿನ್ಯಾಸ ಗುರುತಿಸಿ ಪೂರ್ಣಗೊಳಿಸಿರಿ. ಮೂರು ಅಂಕದ ಪ್ರಶ್ನೆಗಳು ಒಂಬತ್ತು ಅಂಕ. ಮೂರು ಅಂಕದ ಪ್ರಶ್ನೆಗಳು ಅಂತಂದರೆ ಒಂದು ಪ್ರಶ್ನೆಗೆ ಮೂರು ಅಂಕ, ಅಲ್ಲಿಗೆ ಮೂರು ಪ್ರಶ್ನೆ ಇದೆ, ಮೂರು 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 ಮೂರು, ಒಟ್ಟು ಒಂಬತ್ತು ಅಂಕಗಳಿದರಲ್ಲಿ ಅಂತ. ಎಂಬತ್ತೆಂಟು ಸಾವಿರದ ಎಂಟುನೂರ ಎಂಬತ್ತೆಂಟು, ಎಪ್ಪತ್ತೆಂಟು ಸಾವಿರದ ಎಂಟುನೂರ ಎಂಬತ್ತೆಂಟು, ಅರವತ್ತೆಂಟು ಸಾವಿರದ ಎಂಟುನೂರ ಎಂಬತ್ತೆಂಟು, ಎಂಬತ್ತೆಂಟು, ಎಪ್ಪತ್ತೆಂಟು, ಅರವತ್ತೆಂಟು, ಐವತ್ತೆಂಟು ಸಾವಿರದ ಎಂಟುನೂರ ಎಂಬತ್ತೆಂಟು, ನಲವತ್ತೆಂಟು ಸಾವಿರದ ಎಂಟುನೂರ ಎಂಬತ್ತೆಂಟು, ಮೂವತ್ತೆಂಟು ಸಾವಿರದ ಎಂಟುನೂರ ಎಂಬತ್ತ ಎಂಟು ಪೂರ್ತಿ ಬರೀಬೇಕು. ಇಪ್ಪತ್ತ್ಮೂರು ಸಾವಿರದ ಮುನ್ನೂರ ನಲವತ್ತ್ನಾಲ್ಕು, ಇಪ್ಪತ್ತ್ಮೂರು ಸಾವಿರದ ನಾನ್ನೂರ ನಲವತ್ತ್ನಾಲ್ಕು, ಇಪ್ಪತ್ತ್ಮೂರು ಸಾವಿರದ ಐನೂರ ನಲವತ್ತ್ನಾಲ್ಕು. ಸೇಮ್ ಇಲ್ಲಿ ಇಪ್ಪತ್ತ್ಮೂರು ಸಾವಿರದ ಆರುನೂರ ನಲವತ್ತ್ನಾಲ್ಕು, ಇಪ್ಪತ್ತ್ಮೂರು ಸಾವಿರದ ಏಳ್ನೂರ ನಲವತ್ತ್ನಾಲ್ಕು, ಇಪ್ಪತ್ತ್ಮೂರು ಸಾವಿರದ ಎಂಟುನೂರ ನಲವತ್ತ್ನಾಲ್ಕು. ಉತ್ತರ ಪತ್ರಿಕೆಯನ್ನು ಕೂಡ ತೋರಿಸ್ತೀನಿ. ಬರೀ ಆರುನೂರ ನಲವತ್ತ್ನಾಲ್ಕಲ್ಲ, ಇಪ್ಪತ್ತ್ಮೂರು ಸಾವಿರ ಬರೀಬೇಕು. ಉದಾಹರಣೆಗೆ ನಾನು ತೋರಿಸ್ ತೋರಿಸಿದಂಥದ್ದು ಇದು. ಐವತ್ತೆಂಟು ಸಾವಿರದ ಆರುನೂರು, ಅರವತ್ತೆಂಟು ಸಾವಿರದ ಆರುನೂರು, ಅರವತ್ತಾರು ಸಾವಿರದ ಆರುನೂರು. ನೋಡಿ, ಐವತ್ತೆಂಟು ಸಾವಿರದ ಆರುನೂರು ಮತ್ತು ಅರವತ್ತೆಂಟು ಸಾವಿರದ ಆರುನೂರಕ್ಕೆ ಐವತ್ತೆಂಟಕ್ಕೆ ಎರಡು ಸಾವಿರ ಸೇರಿಸಿ ಅರವತ್ತು ಪ್ಲಸ್ ಎರಡು ಅರವತ್ತೆರಡು ಸಾವಿರ, ನಾಲ್ಕು ಸಾವಿರ ನಾಲ್ಕು ಸಾವಿರ ಹೆಚ್ಚು ಮಾಡ್ಕೊಂತ ಹೋಗಿದ್ದಾನೆ. ಐವತ್ತೆಂಟು ಸಾವಿರಕ್ಕೆ ಎರಡು ಸಾವಿರ ಸೇರಿಸಿದ್ರೆ ಅರವತ್ತೆರಡು, ಅರವತ್ತೆರಡಕ್ಕೆ ನಾಲ್ಕು ಸೇರಿಸಿದ್ರೆ ಅರವತ್ತ ಆರು, ಅರವತ್ತಾರಕ್ಕೆ ನಾಲ್ಕು ಸೇರಿಸಿದ್ರೆ ಎಪ್ಪತ್ತು ಸಾವಿರದ ಆರುನೂರು, ಎಪ್ಪತ್ನಾಲ್ಕು ಸಾವಿರದ ಆರುನೂರು, ಎಪ್ಪತ್ತೆಂಟು ಸಾವಿರದ ಆರುನೂರು, ಇದೇ ರೀತಿ ಹೋಗುತ್ತೆ. ಇದು ಐದು ಅಂಕದ ಒಂದು ಪ್ರಶ್ನೆಯಾಗಿದೆ. ದೀಪಿಕಳ ತೋಟದಲ್ಲಿ ಈ ವರ್ಷ ತೊಂಬತ್ತಾರು ಸಾವಿರದ ಎಂಟುನೂರ ಅರವತ್ತೇಳು ತೆಂಗಿನಕಾಯಿ, ಎಂಬತ್ತಾರು ಸಾವಿರದ ಏಳ್ನೂರ ಐವತ್ತಾರು ಮಾವಿನ ಹಣ್ಣು, ಮೂವತ್ತಾರು ಸಾವಿರದ ನಾಲ್ಕುನೂರ ಅರವತ್ತೆಂಟು ನುಗ್ಗೆಕಾಯಿ, ನಲವತ್ತ್ನಾಲ್ಕು ಸಾವಿರದ ಮುನ್ನೂರ ಐವತ್ತು ದಾಳಿಂಬೆ ಹಣ್ಣು ಮತ್ತು ಇಪ್ಪತ್ತು ಸಾವಿರದ ನೂರ ಐವತ್ತು ಪೇರಳೆ ಹಣ್ಣು ಬೆಳೆದಿವೆ. ಈ ಸಂಖ್ಯೆಗಳನ್ನು ಬೆಳೆಗಳ ಜೊತೆಗೆ ಅವುಗಳ ಸಂಖ್ಯೆಗಳನ್ನು ಏರಿಕೆ ಮತ್ತು ಇಳಿಕೆ ಕ್ರಮದಲ್ಲಿ ಬರೆಯಿರಿ ಅಂತೇಳಿ ಸಂಖ್ಯೆಗಳನ್ನು ಆ ಬೆಳೆಗಳ ಹೆಸರಿನ ಜೊತೆಯಲ್ಲಿ ಏರಿಕೆ ಮತ್ತು ಇಳಿಕೆ ಕ್ರಮದಲ್ಲಿ ಬರೀತಾ ಹೋಗಬೇಕು. ನೋಡೋಣ, ಈ ನೋಡಿ ಉತ್ತರ ಪತ್ರಿಕೆಯನ್ನು ಗಮನಿಸಿ. ಒಂದನೇ ಪ್ರಶ್ನೆಗೆ ಏಳು, ಒಂಬತ್ತು, ಒಂಬತ್ತು ಸಾವಿರ, ಆರು ಸಾವಿರ, ಹನ್ನೆರಡು ಸಾವಿರದ ಮುನ್ನೂರ ನಲವತ್ತೈದು. ಐದನೇ ಪ್ರಶ್ನೆಗೆ ಒಂದು, ಮತ್ತೊಮ್ಮೆ ನೀವು ಇದುವರೆಗೂ ಕೂಡ DEVARAJU SHIVAPURA YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋವನ್ನು ಕೊನೆವರೆಗೂ ನೋಡಿ ಮತ್ತು ಇದನ್ನು ಲೈಕ್ ಮಾಡಿ. ಆರನೇ ಪ್ರಶ್ನೆ, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಒಟ್ಟು ಹದಿನೈದು ಪ್ರಶ್ನೆಗಳನ್ನು ನೀಡಲಾಗಿದೆ. ನೋಡಿ, ಇದು ಹದಿನೈದನೇ ಪ್ರಶ್ನೆ ಉತ್ತರ. ದೀಪಿಕಳ ತೋಟದಲ್ಲಿರ್ತಕ್ಕಂಥವನು ಏರಿಕೆಯ ಕ್ರಮದಲ್ಲಿ ಬರೆದರು. ಇಪ್ಪತ್ತು ಸಾವಿರದ ನೂರ ಐವತ್ತು, ಮೂವತ್ತಾರು ಸಾವಿರ, ನಲವತ್ತ್ನಾಲ್ಕು ಸಾವಿರ, ಎಂಬತ್ತಾರು, ತೊಂಬತ್ತಾರು. ನೋಡಿ ಅವುಗಳ ಹೆಸರು. ಮತ್ತು ಇಳಿಕೆ ಕ್ರಮ ಉಲ್ಟ ತೊಂಬತ್ತಾರು ಸಾವಿರ ಇದು ಬರುತ್ತೆ, ತೆಂಗಿನಕಾಯಿ ಬರುತ್ತೆ. ಹಿಂಗೆ ಇಳಿಕೆ ಕ್ರಮದಲ್ಲಿ ಬರೀತಕ್ಕಂಥದ್ದು ಅವುಗಳ ಬೆಳೆಗಳ ಹೆಸರಿನ ಜೊತೆಯಲ್ಲಿನೇ. ಧನ್ಯವಾದಗಳು.